Bigg Boss ಅಲ್ಲಿ ಸ್ಪೆಷಲ್ ಆಗಿ ಆ, ನಿಮ್ಮ ಕಾಸ್ಟ್ಯೂಮ್ಸ್ ತುಂಬಾನೇ ಚೆನ್ನಾಗಿತ್ತು. ಸೊ ನಾನು ಕೇಳ್ಪಟ್ಟಿದ್ದೀನಿ, ತುಂಬಾ ಜನ ಎರಡ್ ಮೂರ್ ಲಕ್ಷ, ಐದ್ ಲಕ್ಷ ಎಲ್ಲ ಖರ್ಚು ಮಾಡ್ಕೊಂಡು ಹೋಗಿದ್ದಾರೆ, ಅಷ್ಟು ರೇಂಜಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ ತಗೊಂಡು ಹೋಗಿದ್ರು ಅಂತ. ಈವನ್ ನಿಮ್ಮ ಫ್ರೆಂಡ್ ರಂಜಿತೆ ಹೇಳಿದ್ರು, ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡ್ಬಿಟ್ಟಿದ್ದೆ ಒಂದು ಟೂ ತ್ರೀ ಲ್ಯಾಕ್ಸ್ ಅಷ್ಟು. ಸೊ Trivikram ಅವರು ಎಷ್ಟು ಖರ್ಚು ಮಾಡಿದ್ರು ಅಂತ?
ಆಕ್ಚುಲಿ ನಾನು ಇನಿಷಿಯಲಿ ಖರ್ಚು ಮಾಡಿರ್ಲಿಲ್ಲ. ಆಮೇಲೆ ನಮ್ಗೆ ವರ್ಷಿಣಿ ಅಂತ ಒಬ್ರು ಸಿಕ್ಕಿದ್ರು. ಅವ್ರು ಕ್ಲೀನಾಗಿ ಖರ್ಚು ಮಾಡಿ ಕ್ಲೀನಾಗಿ ಎಲ್ಲ ಮಾಡಿ ನಮ್ಗೆ ಒಳಗೆ ಕಳ್ಸಿದ್ರು. ಅದಕ್ಕೆ ನಾವು ಎಂಡ್ ಎಂಡ್ ಟೈಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಳಕ್ ಸ್ಟಾರ್ಟ್ ಆದ್ವಿ. ಅದೆಲ್ಲ ವರ್ಷಿಣಿ ಅವ್ರ ಕೈವಾಡ, ನಮ್ದೇನಿಲ್ಲ. ನಾನು ಯಾವ ತರ ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅವರೇ ನಮ್ಮ ಡ್ರೆಸ್ಗಳನ್ನೆಲ್ಲ ನೋಡಿ ಡಿಸೈನ್ ಮಾಡಿ ಅಂಡ್ ಯಾವ್ಯಾವ ತರ ಟಿ ಶರ್ಟ್ಸ್ ಹಾಕ್ಬೇಕು. ನನ್ಗೊಂದ್ ಸ್ವಲ್ಪ ಬಟ್ಟೆ ಕ್ರೇಜ್ ಕಡಿಮೆ. ನನ್ನ ಒಂದ್ ಬ್ಲ್ಯಾಕ್ ಕಲರ್ದು ಒಂದು ಟಿ ಶರ್ಟ್, ಒಂದು ಟ್ರ್ಯಾಕ್ ಪ್ಯಾಂಟ್ ಇತ್ತು ಅಂತಂದ್ರೆ ನಾನು whole day and whole week ನಾನು ಅದರಲ್ಲೇ ಕಳೆಯೋನು. ಆ, ನನಗೆ ವರ್ಷಿಣಿ ಅಂತ ಡಿಸೈನರ್ ಸಿಕ್ಕಿದ್ರಿಂದ ಅಂಡ್ ಎಂಡ್ ಎಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಡ್ರೆಸ್ ಹಾಕಿದ್ದು. ಅಂಡ್ ಫೈನಲ್ ಡೇ ಇದು ಫಿನಾಲೆ ಡೇ ಡ್ರೆಸ್ ಹಾಕಿದ್ರ ಬಗ್ಗೆ ತುಂಬಾ ಜನ ಮಾತಾಡ್ತಾ ಇದ್ದಾರೆ, ಅದು ಫೀನಿಕ್ಸ್ ಇದು ಚೆನ್ನಾಗಿತ್ತು ಬರ್ಡ್ ಅಂತ. And I I would thank her, like ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿ ನನಗೊಂದು ಅಂತ ಡ್ರೆಸ್ಗಳನ್ನ ಕಳ್ಸಿಕೊಟ್ರು. And I would thank her.
ಅಲ್ಲ, ಬಿಲ್ ನಿಮ್ಗೆ ತಾನೇ ಬರೋದು?
ಅಲ್ಲ, ಬಿಲ್ ಯಾರಿಗೆ ಬರ್ಲಿ, ಒಂದೊಂದ್ಸತಿ ನಾವು ದುಡ್ಡು ಕೊಡ್ತೀವಿ, ಡ್ರೆಸ್ ಚೆನ್ನಾಗಿರೋದು ಸಿಗಲ್ಲ ಒಂದೊಂದ್ಸತಿ.
ಅದೇ.
ಆ, ಆಮೇಲೆ ನಾವ್ ಯಾವ್ದು ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತೀವಿ ಅನ್ನೋದು ನಮ್ಗೆ ಐಡಿಯಾ ಇರಲ್ಲ.
ಹ್ಮ್
ಆ, ಅದ್ರಲ್ಲೆಲ್ಲ ಅವರು ನೋಡಿ ನಮ್ಗೆ ಡಿಸೈನ್ ಮಾಡಿದ್ದು ತುಂಬಾನೇ. ಯಾಕಂದ್ರೆ ಇದು ಗೋಲ್ಡನ್ ಮೂಮೆಂಟ್ಸ್, ಇದು ಬಿಗ್ ಬಾಸ್ ಮನೆಯಲ್ಲಿ ಏನ್ ಕಲಿತೀವಿ, ವೀಕೆಂಡ್ಸ್ ಹಾಕೊಂಡು ಚೆನ್ನಾಗಿ ಕೂತ್ಕೋಬೇಕು ಅನ್ನೋದೇ ಒಬ್ಬ ಆರ್ಟಿಸ್ಟ್ ಕನ್ಸು.
ಹ್ಮ್
ಏನಕ್ಕೆ ನಾವು ಒಳ್ಳೆ ಬಟ್ಟೆ ಹಾಕ್ತಿವಿ, ಚೆನ್ನಾಗಿ ಕಾಣಿಸ್ತೀವಿ ಅಂತಂದ್ರೆ ಯಾವ್ದೋ ಒಂದು ಪಾತ್ರಕ್ಕೆ ಸೂಟ್ ಆಗ್ತೀವೇನೋ, ಆ, ಈ ಡೈರೆಕ್ಟರ್ ನೋಡೋದು ಇದಕ್ಕೆ ಕರೀತಾರೇನೋ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲೇ ನಾವು ಈ ತರ ಎಲ್ಲ ಇಷ್ಟೆಲ್ಲ ಖರ್ಚು ಮಾಡ್ಕೊಳ್ಳೋದು ನಮ್ಮ ಬಟ್ಟೆ ಮೇಲೆ.
ಹ್ಮ್
ಸೊ ಆ ನಿಟ್ಟಲ್ಲಿ ಅವ್ರು ನನಗೆ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿ ಕಳ್ಸಿದ್ರು. ಹ್ಮ್ ಏನ್ ನನಗೂ ಇನ್ನೂ ಐಡಿಯಾ ಇಲ್ಲ.
ಅದೇ ಸರ್, ಎಷ್ಟು ಖರ್ಚಾಗಿದೆ ಅಂದಾಜು? ಓಕೆ.
ಅಂಡ್ ವರ್ಷಿಣಿ ನಮ್ಮವರೇ, ನೋಡ್ಕೋತಾರ ಆಮೇಲೆ.
Then sir, ಇವಾಗ ನೀವು hundred and twenty five days ಏನಿದ್ರಿ, Twenty days ಅದು ಒಂದು ಇದಾದರೆ, ಈ ಟ್ವೆಂಟಿ ಸೆಕೆಂಡ್ಸ್ ಇತ್ತಲ್ಲ ಸುದೀಪ್ ಸರ್ ಕೈ ಇಟ್ಕೊಂಡಾಗ ಕೈ ಯಾರ್ದು ಎತ್ತುತ್ತಾರೆ ಅನ್ನೋದು, ಆ- ಆ ಒಂದು ಕ್ಷಣ ಹೇಗಿತ್ತು?
twenty years. ಹ್ಮ್ ಹ್ಮ್
ಈ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಡೇಸ್ನೆಲ್ಲ ನೀವು ನಿಮಗೆ ರೀಕಾಲ್ ಮಾಡಿಸ್ತಾ, ಅದರ್ವೈಸ್ ಹೇಗಿತ್ತು ಸರ್ ಸ್ಪೆಷಲಿ ಆ ಕ್ಷಣ?
ನನಗೆ ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತಂದ್ರೆ ನಾನು ಆ ಫೈನಲ್ ಡೇ ಅಂತ ಏನ್ ಫಿನಾಲೆ ಡೇ ಅಂತ ಏನ್ ಬಂತು ಅಲ್ಲಿಗೆ ರಿಲ್ಯಾಕ್ಸ್ ಆಗ್ಬಿಟ್ಟಿದ್ದೆ ನಾನು.
ಹ್ಮ್
ಎಲ್ಲ ಮಾಡೋಷ್ಟೆಲ್ಲ ಮಾಡ್ಬಿಟ್ಟಿದೀವಿ, ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದೀವಿ. ಇಲ್ಲಿ ಇವತ್ತಿನ ದಿನ ತನಕ ಬರೋದು ತುಂಬಾ ಖುಷಿ ಇದೆ. ಅಂಡ್ ನನಗೇನಿತ್ತು ಅಂತಂದ್ರೆ ಈ ಡೋರಿಂದ ಆಚೆ ಸುದೀಪಣ್ಣ ನಮ್ಮನ್ನ ಕರ್ಕೊಂಡು ಹೋಗ್ಬೇಕು, ಸೊ ಎವಿಕ್ಟ್ ಆಗಿದ್ದೀನಿ ಅಂತನೋ ಈ ತರ ಎಲ್ಲ ಆಚೆ ಹೋಗ್ಬಾರ್ದು ಅನ್ನೋದು ಒಂದಿತ್ತು.
ಹ್ಮ್
ಸೊ ಅದೇ ತರ ಆಯ್ತು, ಸುದೀಪಣ್ಣ ಬಂದು ನಮ್ಮನ್ನ ಕರ್ಕೊಂಡು ಹೋದ್ರು, ನಾನು ಅಲ್ಲಿಗೆ ರಿಲ್ಯಾಕ್ಸ್ ಆಗೋದೆ. ಇನ್ನ ರಿಸಲ್ಟ್ ಏನೇ ಇದ್ರು ಜನದ ಕೈಲಿರೋದು, ನಮ್ಮ ಕೈಲಿ ಏನಿಲ್ಲ. ನಾನ್ ಮಾಡೋಷ್ಟು ಈ ಮನೇಲಿ ಮಾಡಿದ್ದೀನಿ. ಅಂಡ್ ಫಸ್ಟ್ ಡೇ ಇಂದನು, ಡೇ ಒನ್ ಇಂದನು ಆ ಮನೆ ಏನೇನ್ ಕೇಳಿತ್ತು, ಯಾವ್ಯಾವ ಹಂತದಲ್ಲಿ ಕೇಳಿತ್ತು ಅದನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದೀನಿ. ಇನ್ ರೆಸ್ಟ್ the people ಅನ್ನೋ ತರನೇ ಇತ್ತು. ಹ್ಮ್, ಆ ಟ್ವೆಂಟಿ ಸೆಕೆಂಡ್ಸು ಅಷ್ಟೇ ರಿಲ್ಯಾಕ್ಸ್ ಆಗ್ಬಿಟ್ಟಿದ್ದೆ ನಾನು ಅಷ್ಟರಲ್ಲಿ.
ಹ್ಮ್ ಹ್ಮ್
ಯಾರಿಗ್ ಬಂದ್ರು ಖುಷಿನೇ, ಅವನು ಒಂದ್ ಕಡೆ ಎಫರ್ಟ್ ಹಾಕಿದ್ದ ನನ್ ಮಂತನು, ನಾನು ಒಂದ್ ಕಡೆ ಎಫರ್ಟ್ ಹಾಕಿದ್ದೀನಿ. ಟ್ರೂ ಟ್ಯಾಲೆಂಟ್ಸ್ ವಿನ್ಸ್ ಅನ್ನೋ ತರನೇ ನನ್ನ ರಿಲ್ಯಾಕ್ಸ್ ಆಗೋಗ್ಬಿಟ್ಟಿದ್ದೆ. ಹ್ಮ್
Trivikram ಎಂಟ್ರಿ ಕೊಟ್ಟಾಗಲೇ ತುಂಬಾ ಫೋಕಸ್ಡ್, ಯಾರೇನಾದ್ರೂ ಮಾಡ್ಕೊಂಡ್ಲಿ, ನಾನು ಏನ್ ಮಾಡ್ಬೇಕು, ನಾನು ಗೆಲ್ಬೇಕು, ಸೊ ಅದಕ್ಕೇನ್ ಮಾಡ್ಬೇಕು ಅದ್ ಮಾಡ್ತಾ ಇದ್ರು. ಪ್ರತಿ ಕ್ಷಣನೂ ಆಲೋಚನೆ ಮಾಡ್ತಾ ಇದ್ರು, ಯಾರನ್ನ ಹೆಂಗ್ ಹೊಡೆಯೋದು ಅಂತ ಅಂತ ಹೇಳ್ಬಿಟ್ಟು. ಸೊ ನೋಡಿದ್ರೆ ಗೊತ್ತಾಗ್ತಾ ಇತ್ತು ಎಷ್ಟು ಫೋಕಸ್ಡ್ ಆಗಿದ್ದೀರಾ. ಯು ಐ ಸಿನಿಮಾದಲ್ಲಿ, ಯು ಐ ಸಿನಿಮಾನ ಫೋಕಸ್ ಆಗಿ ನೋಡಿದ್ರೇನೆ ಅರ್ಥ ಆಗೋದು, ಆ ತರ ಫೋಕಸ್ ಇತ್ತು ನಿಮ್ಗೆ. ಸೊ ಎಲ್ಲಿ ಎಡವಿದ್ರು ಅಂತ ರನ್ನರ್ ಅಪ್ ಆಗೋಕೆ?
ನನಗೆ ಎಲ್ಲೂ ಎಡುವುದೇ ಅಂತ ನನ್ಗೆ ಅನ್ಸಲ್ಲ ಮೇಡಮ್. ಯಾಕಂದ್ರೆ ನನಗೆ ಏನ್ two and half crores votes ಏನ್ ಬಿದ್ದಿದೆ ಅಲ್ಲ, ನಾನು ಎಡವಿದಿದ್ರೆ ಅಷ್ಟು ವೋಟ್ಸ್ ಬರ್ತಾ ಇರ್ಲಿಲ್ಲ. ಆ, ಎಲ್ಲೋ ಏನೋ ವಿತ್ ಇನ್ ಟೆನ್ ಅಲ್ಲೇ ಎಲ್ಲೋ ಹೊರ್ಟೋಗ್ಬಿಡ್ತಾ ಇದ್ದೆ. Because non focus ಮಾಡಿದ್ದು ನನಗೆ ಏನೇನ್ ವೀಕ್ನೆಸ್ ಇದೆಯೋ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಆ ವೀಕ್ನೆಸ್ ಮೇಲೆಲ್ಲ ವರ್ಕ್ ಮಾಡಿದ್ದೆ. ಆ ವೀಕ್ನೆಸ್ ಮೇಲೆ ವರ್ಕ್ ಮಾಡಿದಾಗೆಲ್ಲ ವೀಕೆಂಡ್ಸ್ ಅಲ್ಲಿ ನಂಗೆ ರಿಸಲ್ಟ್ ಸಿಕ್ಕಿದೆ, ಕ್ಯಾಪ್ಟನ್ಗಳಾಗಿದ್ದೀನಿ. ಅಂಡ್ ನನ್ನ ಜೊತೆಗಿದ್ದವ್ರು ಅಪ್ರಿಶಿಯೇಟ್ ಮಾಡಿದಾರೆ, ಮನೇಲಿದ್ದವ್ರೇನೆ. ನಾನು ನೀವು ಹೇಳ್ದಾಗೆ ಸೊ ಟಿಲ್ ಲಾಸ್ಟ್ ಅಂದ್ರೆ last one twenty eight day ತನಕ ನಾನು ಫೋಕಸ್ಡ್ ಆಗೇ ಇದ್ದೆ, ಎಲ್ಲೂ ನನ್ನನ್ನು ನಾನು ಬಿಟ್ಕೊಡ್ಬಾರ್ದು ಅನ್ನೋ ನಿಟ್ಟಿನಲ್ಲಿ. ಸೊ ಎಲ್ಲರ ಹತ್ರ ಮಾತಾಡ್ಬೇಕಾದ್ರೂ ನಾನು ಫೋಕಸ್ಡ್ ಆಗೇ ಮಾತಾಡ್ತಿದ್ದೆ, ಏನ್ ಮಾತಾಡಿದ್ರೆ ಕರೆಕ್ಟ್ ಆಗುತ್ತೆ, ಏನ್ ಮಾತಾಡಿದ್ರೆ ಕರೆಕ್ಟ್ ಆಗಿಲ್ಲ ಅಂತ. ಸೊ ಆ ನಿಟ್ಟಿನಲ್ಲಿ ನಾನೆಲ್ಲೂ ಎಡುವುದೇ ಅಂತ ನನ್ಗನ್ಸಿಲ್ಲ ಮೇಡಮ್. ಇನ್ನ ನನಕಿನ್ನ ಜಾಸ್ತಿ Hanumantha ಗೆ ಏನಿದ್ದು ಅಂತಂದ್ರೆ, ಅವನು ನಮ್ ಕರ್ನಾಟಕಕ್ಕೆ ಹೋಗಿಲ್ಲ, ಆಲ್ರೆಡಿ ಇಷ್ಟ ಆಗಿದೆ ಅಂತ ಕ್ಯಾಟಗರಿ ಅದು. ಅಂಡ್ ಆಲ್ರೆಡಿ ಒಂದು ಶೋ ಮಾಡ್ಕೊಂಡ್ ಬಂದಿದ್ದಾನೆ, ದೊಡ್ಡ ಶೋ ಸರಿಗಮಪ ಅಂತ. ಸೊ ಆ ಶೋಲಿ ಅವ್ನ್ಗೆ ಆಲ್ರೆಡಿ ಅವನು ನಮ್ಕಿನ್ನ ಜಾಸ್ತಿ ಫೇಮಸ್ ಇದ್ದಿದ್ರಿಂದ, ಅಂಡ್ ಹಾಡು ಅನ್ನೋದು ಎಲ್ಲರಿಗೂ ಮನ ಮುಟ್ಟೋವಂಥದ್ದು. ಅವ್ನ ಜಾನಪದ ಗೀತೆಗಳೆಲ್ಲರಿಗೂ ಇಷ್ಟ ಆಗಿರ್ಬೋದು, ಇಲ್ಲ ಅವನ್ ಇದ್ದಂಥ ಸರಳತೆ ಎಲ್ಲರಿಗೂ ಇಷ್ಟ ಆಗಿರ್ಬೋದು. ಆ ನಿಟ್ಟಿನಲ್ಲಿ ಅವ್ನು ಗೆದ್ದಿದ್ದಾನೆ ಅಂತ ನಾನು ಹೇಳ್ತೀನಿ. ನಾನೆಲ್ಲೂ ವೀಕ್ ಆದೆ ಅಂತ ನನ್ಗೆಲ್ಲೂ ಅನ್ಸಿಲ್ಲ.